ಒಬ್ಬ ಸಾಮಾನ್ಯ ಹುಡುಗ, ಒಬ್ಬ ಯೂಟ್ಯೂಬರ್ ಒಂದು ವಿಷಯದ ಕುರಿತು ಕಳೆದ ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡ್ತಾನೆ. ಆ ವಿಡಿಯೋನ ಇವತ್ತು ನಾನು ಈ ವಿಡಿಯೋ ಮಾಡುವ ಕ್ಷಣದಲ್ಲಿ 1,60,06,918 ಜನ ಅದನ್ನು ವೀಕ್ಷಣೆ ಮಾಡಿರ್ತಾರೆ. 12 ಲಕ್ಷ ಜನ ಅಂದರೆ 1.2 ಮಿಲಿಯನ್ ಜನ ಅದಕ್ಕೆ ಲೈಕ್ ಒತ್ತಿರ್ತಾರೆ. ಅದೇ ರೀತಿ ಅದಕ್ಕೆ 51,000 ಜನ ಆ ವಿಡಿಯೋಗೆ, ಯೂಟ್ಯೂಬ್ನಲ್ಲಿರ್ತಕ್ಕಂತಹ ವಿಡಿಯೋಗೆ ಕಮೆಂಟ್ಗಳನ್ನು ಹಾಕಿದ್ದಾರೆ. ಈ ಕಮೆಂಟಲ್ಲಿ 99%, 99% ಬಂದಂತಹ ಕಮೆಂಟ್ಗಳು ಈ ವಿಡಿಯೋಕ್ಕೆ ಮೆಚ್ಚುಗೆಯನ್ನು ಸೂಚಿಸಿ, ಆ ಹುಡುಗ ಹೇಳಿದಂತಹ ವಿಷಯಗಳಿಗೆ ತಮ್ಮ ಒಂದು ಸಮ್ಮತಿಯನ್ನು ಸೂಚಿಸಿ ಕಮೆಂಟ್ಗಳನ್ನು ಹಾಕಿರ್ತಾರೆ. ಎಲ್ಲೋ 1% ಅವರಿಗೆ ಒಂದು ರೀತಿ ತಗಡುಗಳು, ಸೆಳೆಗಳು ಅಂತ ಹೇಳ್ಬೋದು. ಅವರುಗಳು ಆ ಹುಡುಗನ ಧರ್ಮವನ್ನು ಇಟ್ಕೊಂಡು ನೀನು ಮುಸ್ಲಿಮು, ಅದು ಇದು, ನಾವು ಹಿಂದೂ, ಹಿಂದೂ ಬಗ್ಗೆ ನೀನೇನು ಮಾತಾಡ್ತೀಯ ಅಂಥೇಳಿ ಕಮೆಂಟ್ಗಳನ್ನು ಹಾಕಿರ್ತಾರೆ. ಸ್ನೇಹಿತರೆ, ಈಗಾಗಲೇ ನೀವು ಕೂಡ ಈ ವಿಡಿಯೋವನ್ನು ನೋಡಿರ್ತೀರ. ಇವತ್ತು ಸೋಷಿಯಲ್ ಮೀಡಿಯಾದ ತಾಕತ್ತು ಏನು ಅನ್ನೋದನ್ನು ತೋರಿಸಿರ್ತಕ್ಕಂಥ ಒಂದು ವಿಡಿಯೋ. ನಾನು ಮಾತಾಡ್ತಿರ್ತಕ್ಕಂಥದ್ದು ಅದೇ ವಿಡಿಯೋ, Sameer ಅನ್ನುವ ಒಬ್ಬ ಹುಡುಗ ಮಾಡಿರುವಂತಹ ಒಂದು ವಿಡಿಯೋ. ಈ Sameer ಅವನೇನು ದೊಡ್ಡ ಜರ್ನಲಿಸ್ಟ್ ಅಲ್ಲ, ಬಹಳ ಎಕ್ಸ್ಪೀರಿಯನ್ಸ್ ಇರೋನಲ್ಲ, ಅಥವಾ ತುಂಬ ಪ್ರಾಖಂಡ ಪಂಡಿತ ಅಲ್ಲ, ಕಾನೂನು ತಜ್ಞನೂ ಅಲ್ಲ, ದೊಡ್ಡ ಸೀನಿಯರ್ ಏನು ಅನುಭವಸ್ಥ ಕೂಡ ಅಲ್ಲ. ಆದರೆ ಅವನು ಬಹಳ ಸರಳವಾಗಿ ಕೆಲವು ವಿಷಯಗಳನ್ನು, ಒಂದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ, ಕರ್ನಾಟಕದ ಭಾಳಷ್ಟು ಜನತೆಗೆ ಗೊತ್ತಿರುವಂತಹ ಒಂದು ವಿಷಯವನ್ನು ತನಗೆ ಗೊತ್ತಿರತಕ್ಕಂತಹ ಒಂದು ಮಾಧ್ಯಮದ ಮೂಲಕ ಸರಳವಾಗಿ, ಅದರಲ್ಲೂ ಒಂದಷ್ಟು ಇವತ್ತಿನ AI ಟೆಕ್ನಾಲಜಿಯನ್ನು ಬಳಸ್ಕೊಂಡು ವಿಡಿಯೋವನ್ನು ತುಂಬ ಅದ್ಭುತವಾಗಿ ಮಾಡಿ, ಆದರೆ ಅವನ ಒಂದು ನರೇಷನ್ ಏನಿದೆ, ಅವನ ಒಂದು ನಿರೂಪಣೆ ಏನಿದೆ ಈ ವಿಷಯದ ಬಗ್ಗೆ ಬಹಳ ಲಾಜಿಕಲ್ ಆಗಿದೆ, ತರ್ಕಬದ್ಧವಾಗಿ ಮತ್ತು ಅದಕ್ಕೆ ಪೂರಕವಾದಂತಹ ಎಲ್ಲ ಸಾಕ್ಷ್ಯಾಧಾರಗಳನ್ನು ಇಟ್ಟು ಅವನು ಮಾಡ್ತಕ್ಕಂತಹ ಒಂದು ರೀತಿ ಏನಿದೆ ಅದು ಎಲ್ಲರಿಗೂ ಕೂಡ ಕನ್ವಿನ್ಸಿಂಗ್ ಆಗಿದೆ. ಅವನು ಹೇಳ್ತಾ ಇರ್ತಕ್ಕಂಥದ್ದು ಯಾವುದೂ ಕೂಡ ಸುಳ್ಳಲ್ಲ ಅಥವಾ ಯಾವುದೋ ಕಲ್ಪನೆಯಲ್ಲ, ಯಾವುದೋ ಕಟ್ಟುಕತೆಯನ್ನು ಹೇಳ್ತಾ ಇಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ. 13 ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ನಡೆದಂತಹ ಒಂದು ಅತ್ಯಾಚಾರ ಮತ್ತು ಅದರ ಹಿನ್ನೆಲೆಯಲ್ಲಿ ಏನೇನೆಲ್ಲ ಆಗಿದೆ ಅನ್ನೋದು ಎಲ್ಲ ನಿಮಗೆಲ್ಲ ಸಹ ಗೊತ್ತಿರುವಂಥ ವಿಷಯ. ಆದರೆ ಈಗ ಈ ಹುಡುಗ ವಿಡಿಯೋವನ್ನು ಮಾಡಿದ ತಕ್ಷಣ ಅದನ್ನು ಕೋಟ್ಯಾಂತರ ಜನ ಕನ್ನಡಿಗರು ಮತ್ತು ಬೇರೆ ಭಾಷೆಯವರು ಕೂಡ ನೋಡಿ ಅದರಲ್ಲಿ ಅವನು ಹೇಳಿರ್ತಕ್ಕಂಥ ವಿಷಯಕ್ಕೆ ತಮ್ಮ ಸಮ್ಮತಿಯನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸಿದ ತಕ್ಷಣ ಇವತ್ತು ಆ ಹುಡುಗ ದೊಡ್ಡ ಬೆಲೆಯನ್ನು ತೆರುವ ಪರಿಸ್ಥಿತಿಗೆ ಒಂದು ನಿರ್ಮಾಣ ಆಗ್ತಾ ಇದೆ. ಒಂದು ಕಡೆ ಸರ್ಕಾರ ಅವನನ್ನು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು, ಸರ್ಕಾರ ಯಾಕೆ ಮಾಡ್ತಾ ಇದೆ, ಹೇಗೆ ಮಾಡ್ತಿದೆ ಅಂಥದ್ದು ಪ್ರಶ್ನಾರ್ಹ ಇಲ್ಲಿ. ಅದೇ ರೀತಿಯಲ್ಲಿ ಇನ್ನೊಂದು ಕಡೆ ಧರ್ಮದ ಏನು ಗುತ್ತಿಗೆ ಹಿಡ್ಕೊಂಡವರು ಅವನ ಮೇಲೆ ಮಾಡ್ತಾ ಇರ್ತಕ್ಕಂತಹ ದಾಳಿ, ನೀನು ಮುಸ್ಲಿಂ, ನೀನು ಇದನ್ನು ಮಾತಾಡಲಿಕ್ಕೆ ನಿನಗೆ ಹಕ್ಕಿಲ್ಲ, ನೀನೇನೋ ನಮ್ಮ ಧರ್ಮದ ಬಗ್ಗೆ ಮಾತಾಡ್ತಾ ಇದೀಯಾ ಅನ್ನುವಂತಹ ವಿಷಯಗಳು. ಈ ಎರಡು ವಿಷಯಗಳನ್ನು ಸ್ವಲ್ಪ ನೋಡಬೇಕಾಗಿದೆ. ಮೊದಲನೇದಾಗಿ, ಈ ಒಂದು ವಿಡಿಯೋ ಮಾಡಿರೋ ಕಾರಣಕ್ಕೆ ಸರ್ಕಾರ, ಗೃಹ ಇಲಾಖೆ ಬಳ್ಳಾರಿಯ ಒಂದು ಪೊಲೀಸ್ ಸ್ಟೇಷನಿಂದ ಒಬ್ಬರು ಪೊಲೀಸಿಂದ ಸುಮೋಟೋ ಕೇಸನ್ನು ದಾಖಲಿಸಿ ಈ ಹುಡುಗನಿಗೆ ರಾತ್ರಿ 10:45ಗೆ ನೋಟಿಸನ್ನು ಕಳಿಸ್ತಾರೆ, ನೀನು ಹಾಜರಾಗಬೇಕು ಅಂತ ಹೇಳಿ, ಇಲ್ಲ ಅಂತೇಳಿದ್ರೆ ನಿನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ. ಮುಖ್ಯ ಉದ್ದೇಶ ಆ ಹುಡುಗನನ್ನು ಅರೆಸ್ಟ್ ಮಾಡತಕ್ಕಂಥದ್ದು. FIR ಹಾಕ್ತಾರೆ. ಆ FIRನಲ್ಲಿ ಅವನು ನೀನು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದ್ಯಾ ಅಥವಾ ಧರ್ಮಸ್ಥಳದಲ್ಲಿ ಇರ್ತಕ್ಕಂತಹ ಪ್ರಭಾವಿ ಕುಟುಂಬದ ಬಗ್ಗೆ ಮಾಡಿದ್ಯಾ ಅನ್ನೋ ಒಂದು ಆರೋಪವನ್ನು ಸ್ವತಃ ಪೊಲೀಸರು ಮಾಡ್ತಾರೆ. ಈ ಒಂದು ಆ ದೂರನ್ನ ದಾಖಲಿಸಬೇಕು ಅಂತ ಹೇಳಿ ಯಾರ ಬಗ್ಗೆ ಅಥವಾ ಯಾರಿಗೆ ಇದು ಸಂಬಂಧಪಡುತ್ತೋ ಅವ್ರ್ಯಾರು ಕೂಡ ಮಾತಾಡಿದಿಲ್ಲ, ಸ್ವತಃ ಪೊಲೀಸರು ಮಾಡ್ತಾರೆ. ಅದಕ್ಕೆ ತಕ್ಷಣದಲ್ಲಿ ನಿನ್ನೆ ಹೈಕೋರ್ಟ್ನಲ್ಲಿ ಅದರ ಬಗ್ಗೆ ಒಂದು ಅರ್ಜಿ ಸಲ್ಲಿಕೆ ಆಗುತ್ತೆ. ಆ ಒಂದು ಅರ್ಜಿಯನ್ನು ವಿಚಾರಣೆ ಮಾಡಿದಂತಹ ನ್ಯಾಯಾಧೀಶರು ಆ ಪೊಲೀಸರಿಗೆ ತಾರಮಾರ ಉಗಿತಾರೆ. ನಿಮಗೆ ಕಾನೂನು ಗೊತ್ತಿಲ್ಲ ಅನ್ನುವ ಮಾತನ್ನು ಪೊಲೀಸ್ ಅಧಿಕಾರಿಗಳಿಗೆ ಒಬ್ಬ ನ್ಯಾಯಾಧೀಶರು ಹೇಳ್ತಾರೆ. ಕಾನೂನನ್ನು ಪಾಲಿಸಿದಾಗೆ ಅವನನ್ನು ಅರೆಸ್ಟ್ ಮಾಡೋದಕ್ಕೋಸ್ಕರ ಈ ರೀತಿಯಲ್ಲಿ ತರಾತುರಿಯಲ್ಲಿ ನೀವು ಕೇಸ್ ಅವನ ಮೇಲೆ ಅವನಿಗೆ ನೋಟಿಸ್ ಕೊಟ್ಟಿದ್ದೀರಾ, ಹಾಗಾಗಿ ಅವನನ್ನು ನೀವು ಅರೆಸ್ಟ್ ಮಾಡೋ ಹಾಗಿಲ್ಲ ಅನ್ನೋ ತೀರ್ಪನ್ನು ಕೊಡ್ತಾರೆ ಮತ್ತು ಪೊಲೀಸರಿಗೆ ಕಾನೂನಿನ ಅರಿವನ್ನು ನ್ಯಾಯಾಧೀಶರು ಕೊಡ್ತಾರೆ. ಒಂದು ರಾಜ್ಯ ಸರ್ಕಾರಕ್ಕೆ ಅಥವಾ ಒಂದು ಗೃಹ ಇಲಾಖೆಗೆ ಇಷ್ಟು ಒಂದು ಛೀಮಾರಿ ಹಾಕಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ಯಾಕೆ ತಂದರು? ಯಾಕೆ ಗೃಹ ಇಲಾಖೆ ಇದನ್ನು ಮುಂಚೆ ಯೋಚನೆ ಮಾಡಲಿಲ್ಲ? ಅಥವಾ ಅವ್ರ ಮೇಲೆ ಇದ್ದಂತಹ ಒತ್ತಡ ಏನು? ಇದನ್ನೆಲ್ಲ ನೋಡಿದಾಗ ಇವತ್ತು ಎಲ್ಲ ಸಾಮಾನ್ಯ ಜನ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಅಂದರೆ ಒಬ್ಬ ಸಾಮಾನ್ಯ ಯೂಟ್ಯೂಬರ್ನ ಒಂದು ಅಭಿವ್ಯಕ್ತಿನೂ ಕೂಡ ನೀವು ಅವಕಾಶ ಕೊಡಲಿಲ್ಲ ಅಂತ ಹೇಳಿದರೆ, ಅಂದರೆ ಒಂದು ಗುಬ್ಬಿ ಮೇಲೆ ನೀವು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸ್ತೀರಾ ಅಂತ ಹೇಳಿದರೆ ನೀವೆಂತಹ ಒಂದು ಪ್ರಜಾಪ್ರಭುತ್ವ ಸರ್ಕಾರ ನಡೆಸ್ತೀರಾ ಅಂತ ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿಗೆ ಇವತ್ತು ಸರ್ಕಾರ ತಂದುಕೊಳ್ತಾ ಇದೆ. ನಾವೆಲ್ಲ ನೋಡಿರ್ತಕ್ಕಂಥ ವಿಷಯ, ಇವತ್ತು CM ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಅವರು ಯಾವತ್ತೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ದಮನಿಸಿದವರಲ್ಲ. ಸ್ವತಃ ಅವರ ಮೇಲೆ ಟ್ರೋಲ್ಗಳು ಅಥವಾ ಅವರ ಸೈದ್ಧಾಂತಿಕ ವಿರೋಧಿಗಳು ತುಂಬ ದ್ವೇಷಪೂರ್ಣವಾಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರೆದಾಗ, ಹೇಳಿದಾಗ, ಮಾತಾಡಿದಾಗ, ಮಾಧ್ಯಮಗಳಲ್ಲಿ ಬರೆದಾಗ ಕೂಡ ಅವರು ಯಾವತ್ತೂ ಒಂದು ರೀತಿ ಅತಿರೇಕ ಅನ್ನೋ ಮಟ್ಟಕ್ಕೆ ಹೋಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿ ನಿಂತವರು ಮಾನ್ಯ ಸಿದ್ದರಾಮಯ್ಯ ಅವರು. ಆದರೆ ಈ ಸರ್ಕಾರದಲ್ಲಿ ಈ ರೀತಿ ಒಬ್ಬ ಸಾಮಾನ್ಯ ಹುಡುಗನ ಒಂದು ಅಭಿವ್ಯಕ್ತಿಯನ್ನು ಸಹಿಸ್ಕೊಳ್ಳೋದಕ್ಕೆ, ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ಒಂದು ಅಭಿವ್ಯಕ್ತಿಯನ್ನು ಸಹಿಸ್ಕೊಳ್ಳದ ರೀತಿಯಲ್ಲಿ ಗೃಹ ಇಲಾಖೆ ಇಂತಹ ಒಂದು ಕ್ರಮ ತೆಗೆದುಕೊಂಡಿದೆ ಅಂತ ಹೇಳಿದರೆ ಇದರ ಹಿಂದೆ ಇರತಕ್ಕಂತಹ ಲಾಬಿ ಏನು, ಇದರ ಹಿಂದೆ ಇರತಕ್ಕಂಥ ಶಕ್ತಿಗಳು ಯಾವುದು? ನಾವಿವತ್ತು ಕೇಳ್ತಾ ಇದ್ದೀವಿ, ಯಾವ ಆ ವಿಡಿಯೋದಲ್ಲಿ ಯಾವ ದೊಡ್ಡಗೌಡರನ್ನ ಉಲ್ಲೇಖಿಸಿ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಒಂದು ಚರ್ಚೆ ಏನಿದೆ, ಇದಕ್ಕೆ ಕಾರಣ ಯಾರು ಅಂತ ಹೇಳಿ ಇವತ್ತು ಪರಿಸ್ಥಿತಿಗಳು ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಆ ಒಂದು ದೊಡ್ಡ ಶಕ್ತಿಗಳೇ ಈ ಸರ್ಕಾರವನ್ನು ಕೂಡ ನಿಯಂತ್ರಣ ಮಾಡ್ತಾ ಇದೆಯಾ? ಇದು ಇವತ್ತು ಎದುರಾಗಿರ್ತಕ್ಕಂಥ ಪ್ರಶ್ನೆ. ಹಾಗಾದ್ರೆ ಏನಾಗಿದೆ ಈ ಒಂದು ವಿಷಯ ಅಂದ್ರೆ, ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ CBI ತನಿಖೆ ಕೂಡ ನಡೀತಾ ಇದ್ದಿದ್ದು ನಿಮಗೆಲ್ಲ ಗೊತ್ತಿದೆ. ಸೊ ಆ CBI ಒಂದು ತನಿಖೆಯನ್ನು ನಡೆಸಿ ವರದಿ ಕೊಟ್ಟಾಗ ಸಂತೋಷ್ ರಾವ್ ಅನ್ನುವ ಒಬ್ಬ ಯುವಕನೇ ಅಪರಾಧಿ ಅನ್ನೋ ರೀತಿಯಲ್ಲಿ ಬಿಂಬಿಸಿತ್ತು. ಆದರೆ ಅಲ್ಲಿ ವಾದ ವಿವಾದಗಳ ನಡೆದ ನಂತರ ಆ ಸಂತೋಷ್ ರಾವ್ ಅಪರಾಧಿ ಅಲ್ಲ, ಅವನು ನಿರಪರಾಧಿ ಮತ್ತು ಅಲ್ಲಿರ್ತಕ್ಕಂತಹ ಯಾವುದೇ ಸಾಂದರ್ಭಿಕ ಸಾಕ್ಷ್ಯಗಳು ಸಂತೋಷ್ ರಾವ್ ಒಬ್ಬ ಅಪರಾಧಿ ಅಥವಾ ಅವನೇ ಅತ್ಯಾಚಾರ ಮಾಡಿದ್ದ, ಅವನೇ ಕೊಲೆ ಮಾಡಿದ್ದ ಅನ್ನುವುದನ್ನು ಯಾವುದೇ ರೀತಿಯಲ್ಲೂ ಕೂಡ ಸಮರ್ಥಿಸೋದಿಲ್ಲ, ಅದಕ್ಕೆ ಸಾಕ್ಷಿಯನ್ನು ಒದಗಿಸೋದಿಲ್ಲ ಅಂತ ಹೇಳಿ ಕೋರ್ಟು ಅವನನ್ನು ಖುಲಾಸೆ ಮಾಡಿತ್ತು. ಆದರೆ ಎಷ್ಟೋ ಅನಾಹುತ ಆ ಯುವಕನ ಒಂದು ಕುಟುಂಬದಲ್ಲಾಗಿತ್ತು. ಶೃಂಗೇರಿಯ ಒಂದು ಸಾಮಾನ್ಯ ಬ್ರಾಹ್ಮಣ ಕುಟುಂಬದಿಂದ ಬಂದಂತಹ ಸಂತೋಷ್ ರಾವ್ ಮತ್ತು ಅವನ ಕುಟುಂಬ ಅನುಭವಿಸಿರ್ತಕ್ಕಂತಹ ಯಾತನೆ, ಹಿಂಸೆ ಯಾರೂ ಕೂಡ ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವನ ಮೇಲೆ ಅವನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನುವ ಸುದ್ದಿ ಕೇಳಿದ ತಕ್ಷಣ ಅವನ ತಾಯಿ ಸತ್ತೋಗಿರ್ತಾರೆ, ಅವರ ತಂದೆ ಜರ್ಜರಿತ ಆಗಿರ್ತಾರೆ, ಅವನ ಆರೋಗ್ಯ ಕೂಡ ತುಂಬ ವಿಪರೀತಕ್ಕೆ ಹೋಗಿರುತ್ತೆ. ಇಂಥ ಸಂದರ್ಭದಲ್ಲಿ ಒಂದು ಪೊಲೀಸ್ ವ್ಯವಸ್ಥೆ ಅವನ ಬಗ್ಗೆ ಎಷ್ಟು ಅಮಾನವೀಯವಾಗಿ ನಡ್ಕೊಂಡಿತ್ತು ಅನ್ನೋದನ್ನು ಇವತ್ತು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾದರೆ ಇದ್ರ ಹಿಂದ್ಗಡೆ ಇರ್ತಕ್ಕಂತಹ ಶಕ್ತಿಗಳು ಯಾರು ಅನ್ನೋದು ಕೂಡ ಪ್ರಶ್ನಾರ್ಹ. ಬರೀ ಆ ಸೌಜನ್ಯ ವಿಷಯ ಮಾತ್ರ ಅಲ್ಲ, ಸೌಜನ್ಯಕ್ಕಿಂತ ಹಿಂದೆ ನಡೆದಂತಹ ಈ ಧರ್ಮಸ್ಥಳ ಬೆಳ್ತಂಗಡಿ ಪರಿಸರದಲ್ಲಿ ನಡೆದಂತಹ ಹಲವಾರು ಅತ್ಯಾಚಾರಗಳು, ಕೊಲೆ ಪ್ರಕರಣಗಳು ಯಾರನ್ನ ಬೊಟ್ಟು ಮಾಡಿ ತೋರಿಸ್ತಾ ಇದ್ದುವು ಅನ್ನೋದನ್ನ ಕೂಡ ಹಿಂದಿನಿಂದ ಮಾತಾಡ್ತಾ ಇದ್ದಾರೆ. ಈಗ ಸಮೀರ್ ಏನೋ ಹೊಸ ವಿಷಯ ಹೇಳಿಲ್ಲ. ಸಮೀರ್ಗಿಂತ ಮುಂಚೆ ಬಹಳಷ್ಟು ಜನ ಕಳೆದ ಹತ್ತಾರು ವರ್ಷಗಳಿಂದ ಸಾಮಾಜಿಕ ಸಂಘಟನೆಗಳು ಮಾತಾಡಿದ್ದಾರೆ, ಎಡಪಂಥೀಯ ಸಂಘಟನೆಗಳು ಮಾತಾಡಿದ್ದಾರೆ, ನಾಗರಿಕ ಸೇವಾ ಟ್ರಸ್ಟ್ನ ಸೋಮರಾಜ್ ನಾಯ್ಕರು ಮಾತಾಡಿದ್ದಾರೆ. ದಾಖಲೆಗಳ ಸಮೇತ ಅಲ್ಲಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ನಡ್ತಕ್ಕಂಥ ಅಧರ್ಮ, ಅತ್ಯಾಚಾರ ಯಾವ ರೀತಿ ಇದೆ, ದೌರ್ಜನ್ಯ ಯಾವ ರೀತಿ ಇದೆ, ಭೂ ಕಬಳಿಕೆ ಯಾವ ರೀತಿ ಇದೆ ಅನ್ನೋದನ್ನ ದಾಖಲೆಗಳ ಸಮೇತ ಅವರು ಸಮಾಜದ ಮುಂದೆ ತೆರೆದಿಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕಳೆದ 2-3 ವರ್ಷದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತುಂಬಾ ಒಂದು ಸಾತ್ವಿಕ ಆಕ್ರೋಶದಿಂದ ಮಾತಾಡ್ತಾ ಬಂದಿದ್ದಾರೆ. ಅವರ ಒಂದು ದನಿಯನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಅಥವಾ ಅವರ ಸದ್ದ ಅಡಗಿಸುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ಅದೇ ರೀತಿಯಲ್ಲಿ ಇತ್ತೀಚೆಗೆ ಗಿರೀಶ್ ಮಟ್ಟಣ್ಣನವರು ಇಲ್ಲಿ ನಡೀತಾ ಇರ್ತಕ್ಕಂತಹ ಅವ್ಯವಹಾರಗಳು, ಅನಾಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಹಲವಾರು ಜನ ತನಿಖಾ ವರದಿಗಳನ್ನು ಮಾಡಿದ್ದಾರೆ. ಎಲ್ಲರೂ ಮಾತಾಡ್ತಾ ಬರ್ತಾ ಇದ್ದಾರೆ. ಆದರೆ ಎಲ್ಲರೂ ಇಷ್ಟು ದಿವಸ ಮಾತಾಡ್ತಾ ಬರ್ತಾ ಇದ್ದಾಗ ಈ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಅವ್ರುಗಳಿಗೆ ಲೀಗಲ್ ನೋಟಿಸ್ ಕೊಡಿಸ್ತಕ್ಕಂಥದ್ದು, ಕೇಸ್ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ರು, ಬಾಯಿ ಮುಚ್ಚಿಸೋ ಕೆಲಸ ಮಾಡ್ತಾ ಇದ್ರು. ಹಿಂದೆ ನಾವು ಕೂಡ ಮಾತಾಡಿದಾಗ ನಮಗೆ ಕೋರ್ಟಿಂದ ನೋಟಿಸ್ ಕಳಿಸಿದ್ದಾರೆ. ಇಷ್ಟು ಫೈಲ್ಗಳನ್ನು ನಾವು ಏನೇನು ವರದಿ ಮಾಡಿದ್ವಿ, ವಿಡಿಯೋ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ಏನೇನು ವರದಿ ಮಾಡಿದ್ವಿ ಎಲ್ಲವನ್ನ ದಾಖಲೆ ಮಾಡಿ ನೀವು ಇಂತಿಂತಹ ಕಡೆ ನಮ್ಮ ಕುಟುಂಬದವರ ಇಂತಹ ವ್ಯಕ್ತಿಗಳ ಕುಟುಂಬದವರನ್ನು ಉಲ್ಲೇಖ ಮಾಡಿ ಇವರಿಗೆ ನೀವು ಇದು ಮಾಡಿದ್ದೀರಾ, ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಥವಾ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತೆಲ್ಲ ಬೆದರಿಕೆಯನ್ನು ಒಡ್ಡಿ ನೋಟಿಸ್ ಕಳಿಸುವಂತಹ ಕೆಲಸವನ್ನು ಮಾಡಿತ್ತು. ಬಹಳ ಮುಖ್ಯವಾಗಿ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಬರ್ತಾ ಇತ್ತು, ಇದರ ಬಗ್ಗೆ ಮಾತಾಡ್ತಾ ಇದ್ರು. ಆ ಸೋಷಿಯಲ್ ಮೀಡಿಯಾದ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಏನು ಯೂಟ್ಯೂಬ್ ಇದೆ, ಈ ಯೂಟ್ಯೂಬ್ನವ್ರಿಗೂ ಕೂಡ ಕಳಿಸಿ ಯೂಟ್ಯೂಬ್ನವರು ನಮಗೆ ನೋಟಿಸ್ ಕಳಿಸೋ ರೀತಿಯಲ್ಲಿ ಮಾಡಿದರು. ಮಾತ್ರ ಅಲ್ಲ, ಇದನ್ನು ನೀವು ತೆಗೆದು ಹಾಕದೇ ಇದ್ದರೆ ಇಂತಹ ವ್ಯಕ್ತಿ, ಪ್ರಭಾವಿ ವ್ಯಕ್ತಿಗಳು ಅಥವಾ ಇಂಥ ವ್ಯಕ್ತಿಗಳು ಆ ಕೋರ್ಟ್ ಮೊರೆ ಹೋಗಿದ್ದಾರೆ, ಇವರ ಹೆಸರನ್ನು ನೀವು ತೆಗೆದು ಹಾಕದೇ ಇದ್ದರೆ ನಿಮ್ಮ ಚಾನಲನ್ನು ಡಿಲೀಟ್ ಮಾಡ್ತೀವಿ, ಈ ರೀತಿಯ ಒಂದು ಬೆದರಿಕೆಯನ್ನು ಮಾಡಿದ್ದ ಕಾರಣಕ್ಕೆ ಇದರ ಬಗ್ಗೆ ಹೆಚ್ಚು ಅಂದರೆ ನೇರವಾಗಿ ಮಾತಾಡೋದು ಇವತ್ತಿನವರೆಗೂ ಕೂಡ ಕಷ್ಟ ಆಗಿದೆ. ಹಾಗಾಗಿ ಇವತ್ತು ಈ ವಿಡಿಯೋದಲ್ಲಿ ಸಮೀರ್ ಮಾಡಿರ್ತಕ್ಕಂಥ ಕೆಲಸ ಏನಂತ ಹೇಳಿದರೆ, ನೇರವಾಗಿ ಹೆಸರುಗಳನ್ನು ಹೇಳದೆ, ಆದರೆ ಈಗಾಗಲೇ ಎಲ್ಲರಿಗೂ ಕೂಡ ಈ ವಿಷಯ ಗೊತ್ತಿರೋದ್ರಿಂದ, ಹಿಂದೆ ಇಲ್ಲಿ ಆರೋಪಿಗಳು ಯಾರಿದ್ದಾರೆ ಯಾರಿದ್ರು ಅನ್ನುವ ಹಲವಾರು ವಿಷಯಗಳು ಎಲ್ಲರಿಗೂ ಗೊತ್ತಿರೋದ್ರಿಂದ, ಆದರೆ ಅವನು ಅದನ್ನು ತುಂಬ ಸಮರ್ಥವಾಗಿ ಮತ್ತು ತುಂಬ ಪರಿಣಾಮಕಾರಿಯಾಗಿ ಒಂದು ವಿಡಿಯೋ ಮಾಡಿರ್ತಕ್ಕಂಥದ್ದು. ಈ ಹುಡುಗ ಮಾತಾಡಿರ್ತಕ್ಕಂತಹ ಆ ವಿಷಯಗಳಲ್ಲಿ ಹೇಗೆ ಒಂದು ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅನ್ನೋದು ಯಾವ ರೀತಿ ರೂಪುಗೊಳ್ತು, ಅಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳು ಯಾವ ಯಾವ ಪ್ರಕರಣಗಳಲ್ಲಿ ಯಾವ ರೀತಿ ಅಲ್ಲಿರ್ತಕ್ಕಂಥ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ಬಳಸಿಕೊಂಡು ತಮ್ಮ ಆಟಗಳನ್ನು ನಡೆಸ್ತಾ ಬರ್ತಾ ಇದ್ದಾರೆ, ಇವತ್ತು ಸರ್ಕಾರವನ್ನು ಕೂಡ ಹೇಗೆ ನಿಯಂತ್ರಿಸುವ ಶಕ್ತಿ ಇರ್ತಕ್ಕಂಥವ್ರು, ಇವೆಲ್ಲವನ್ನು ಕೂಡ ಸೂಚ್ಯವಾಗಿ ಹೇಳಿದ್ದಾನೆ. ಇವತ್ತು ರಾಜ್ಯ ಸರ್ಕಾರದ ಕೋರ್ಟ್ನಲ್ಲಿ ಚೆಂಡಿದೆ. 2023ರಲ್ಲಿ ಇಬ್ಬರು MLAಗಳು ಒಂದು ಮನವಿಯನ್ನು ಕೂಡ ಸಲ್ಲಿಸ್ತಾರೆ, ಈ ಒಂದು ಪ್ರಕರಣವನ್ನು ಮತ್ತೆ ಮರು ತನಿಖೆಗೆ ಆದೇಶ ಮಾಡಬೇಕು ಅಂತ ಹೇಳಿ. ಆದರೆ ಆ ಫೈಲ್ನ, ಗೃಹ ಇಲಾಖೆಯಲ್ಲಿರ್ತಕ್ಕಂಥ ಆ ಫೈಲ್ನ ಯಾವ ರೀತಿಯಲ್ಲಿ ಸರ್ಕಾರ ಇತ್ಯರ್ಥ ಮಾಡಿದೆ ಅನ್ನುವ ವಿಷಯವನ್ನು ಈ ಕ್ಷಣದವರೆಗೂ ಕೂಡ ಮುಚ್ಚಿಡಲಾಗಿದೆ. ಯಾಕೆ? ಇದು ಪ್ರಶ್ನೆ. ಯಾವ ಒಂದು ಕಾಣದ ಕೈಗಳು ಈ ಗೃಹ ಇಲಾಖೆಯನ್ನು ಪ್ರಭಾವ ಬೀರ್ತಾ ಇದ್ದಾವೆ ಮತ್ತು ಗೃಹ ಇಲಾಖೆಯನ್ನು ನಿಯಂತ್ರಿಸ್ತಾ ಇದ್ದಾವೆ ಅನ್ನೋ ವಿಷಯ ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗಿದೆ. ಇವತ್ತು ಈ ಸಂದರ್ಭದಲ್ಲಿ ಅಂದರೆ ಒಂದು ಮರು ತನಿಖೆಯನ್ನು ಸರ್ಕಾರ ಆದೇಶಿಸಬೇಕು ಅಂತಕ್ಕಂತಹ ಒತ್ತಾಯ ಇರತಕ್ಕಂಥ ಒಂದು ಫೈಲನ್ನು ಸರ್ಕಾರ ಕ್ಲೋಸ್ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಸಮೀರ್ನ ವಿಡಿಯೋ ಬಂದಿದೆ ಮತ್ತು ಆ ವಿಡಿಯೋಕ್ಕೆ ಇಷ್ಟೊಂದು ವ್ಯಾಪಕವಾದಂತಹ ಬೆಂಬಲ ಮತ್ತು ಅದಕ್ಕೆ ಇನ್ನಷ್ಟು ಮರುಜೀವನ ಕೊಡ್ತಾ ಕೊಡ್ತಕ್ಕಂತಹ ಕೆಲಸ ಆಗಿರುವಂಥದ್ದೇ ಇವತ್ತು ಈ ದೊಡ್ಡ ಶಕ್ತಿಗಳಿಗೆ, ಯಾರೆಲ್ಲ ಇದ್ದಾರೆ ಈ ದೊಡ್ಡ ಶಕ್ತಿಗಳಿಗೆ ಸಮೀರ್ ಮಾಡಿರ್ತಕ್ಕಂಥ ವಿಡಿಯೋ ವೈರಲ್ ಆಗಿದೆ. ಇದು ಇವರ ನಿದ್ದೆಯನ್ನು ಕೆಡಿಸಿದೆ. ನಿಜವಾಗಿಯೂ ಏನಾದರೂ ನ್ಯಾಯಪ್ರಜ್ಞೆ ಅಥವಾ ಒಂದು ಮಾನವೀಯತೆ ಅನ್ನೋದು ನಮ್ಮಲ್ಲಿ ಇದ್ದಿದ್ರೆ ಅಥವಾ ಈ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಈ ಒಂದು ಪ್ರಕರಣದ, ಯಾಕಂದರೆ ಇನ್ನೂ ಕೂಡ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿದ ನಂತರದಲ್ಲಿ ಹಾಗಾದರೆ ಯಾರಾದರೂ ಒಬ್ಬರು ಅಪರಾಧಿ ಇರಲೇಬೇಕಲ್ವ, ಹಾಗಾದರೆ ತನಿಖೆ ನಡೀಲೇಬೇಕಲ್ವ ಅನ್ನೋದು ಸಾಮಾನ್ಯ ಜನ ಪ್ರಶ್ನೆ ಕೇಳ್ತಿರ್ತಕ್ಕಂತಹ ವಿಷಯ. ಹಾಗಾಗಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಹಾಡಬೇಕು ಅಂತಿದ್ರೆ ಅದಕ್ಕೆ ಸರ್ಕಾರ, ಗೃಹ ಇಲಾಖೆ ಮರು ತನಿಖೆಗೆ ಆದೇಶ ನೀಡಲೇಬೇಕಾಗಿದೆ. ಇವತ್ತು ಹೇಳ್ಬೋದು, ಅದರಲ್ಲಿ ಯಾರ್ಯಾರೆಲ್ಲ ಆರೋಪಿಗಳಾಗಿದ್ರು ದೊಡ್ಡ ದೊಡ್ಡ ಕುಟುಂಬದವರು ಅವರೆಲ್ಲರೂ ಕೂಡ ಮಂಪರು ಪರೀಕ್ಷೆಗೊಳಗಾಗಿದ್ದಾರೆ ಅಥವಾ ಅವರು ನಿರಪರಾಧಿಗಳಂತ ಪ್ರೂವ್ ಆಗಿದೆ, ಅವರು ಇನ್ನೇನೋ ವಿದೇಶಕ್ಕೆ ಹೋಗಿದಂತಹ ಏನು ಫ್ಲೈಟ್ ಟಿಕೆಟ್ಗಳನ್ನು ಪ್ರೊಡ್ಯೂಸ್ ಮಾಡಿದ್ದೀರಿ, ಇವೆಲ್ಲ ಹೇಳ್ಬೋದು. ಸ್ವಾಮಿ, ನಮ್ಮ ದೇಶದ ಈ ಕೋರ್ಟು ಕಾನೂನು ಇಲ್ಲಿ ಯಾವ ರೀತಿ ನಡೀತದೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಹೌದು, ಪುಸ್ತಕದಲ್ಲಿ ಕಾನೂನು ಎಲ್ಲರಿಗೂ ಒಂದೇ, ಆದರೆ ವಾಸ್ತವದಲ್ಲಿ ಕಾನೂನು ಎಲ್ಲರಿಗೂ ಒಂದೇನಾ? ಹಾಗಾದರೆ ಪೊಲೀಸರು ಅಥವಾ ತನಿಖಾ ಅಧಿಕಾರಿಗಳು ಯಾವತ್ತೂ ಕೂಡ ಕಾನೂನನ್ನ ಹೇಗಿದೆಯೋ ಹಾಗೆ ಪಾಲಿಸ್ತಾ ಬಂದಿದ್ದಾರಾ? ಇಲ್ಲಿ ದುಡ್ಡು, ಜಾತಿ, ಧರ್ಮ ಇದು ಯಾವುದು ನಡೆಯೋದಿಲ್ವಾ ಕಾನೂನುಗಳು ಜಾರಿಯಾಗೋ ಸಂದರ್ಭದಲ್ಲಿ? ಇವೆಲ್ಲ ಕೂಡ ಪ್ರಶ್ನೆ ಇದ್ದಾವೆ. ಯಾವತ್ತೂ ಕೂಡ ಈ ಕಾನೂನುಗಳನ್ನು, ಸರ್ಕಾರಗಳನ್ನು ದೊಡ್ಡ ಜನ ವ್ಯವಸ್ಥೆಯನ್ನು ನಿಯಂತ್ರಣ ಮಾಡ್ತಕ್ಕಂತಹ ದೊಡ್ಡ ಜನ ನಿಯಂತ್ರಿಸ್ತಾ ಇರ್ತಾರೆ ಮತ್ತು ತಮ್ಮ ಅಂಕೆಗೆ ತಕ್ಕಂತೆ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥ ಸತ್ಯ. ಹಾಗಾಗಿ ಇಂತಹ ವಿಷಯಗಳು ಬಂದಾಗ, ಅದರಲ್ಲೂ ಕೂಡ ಒಂದು ಸಾರ್ವಜನಿಕವಾದಂತಹ ಒತ್ತಾಯಗಳು ಬಂದಾಗ, ಸಾರ್ವಜನಿಕ ಅಭಿಪ್ರಾಯ ಬಂದಾಗ ಸರ್ಕಾರ ಜವಾಬ್ದಾರಿಯಿಂದ ವರ್ತಿಸಬೇಕಾಗತ್ತೆ. ಆದರೆ ಈ ಪ್ರಕರಣದಲ್ಲಿ ಹಾಗೆ ಆಗದೇನೆ ಮೆಸೆಂಜರ್ನ, ಈ ಹುಡುಗ ತನ್ನ ಚಾನಲ್ಗೆ ಕೂಡ ದೂತ ಅಂದರೆ ಮೆಸೆಂಜರ್ ಅನ್ನೋ ಒಂದು ಚಾನಲ್ ಹೆಸರಿಟ್ಕೊಂಡಿದ್ದಾನೆ. ಇವತ್ತು ಕಿಲ್ಲಿಂಗ್ the messenger, ಯಾರು ಮೆಸೆಂಜರ್ ಒಂದು ಮೆಸೇಜನ್ನು ಕಳಿಸ್ತಾ ಇದ್ದ ಸಮಾಜಕ್ಕೆ ಹಾಕ್ತಾ ಇದ್ದಾರೆ, ಆ ಮೆಸೇಜನ್ನು, ಆ ಮೆಸೆಂಜರನ್ನು ಹೊಡೆದು ಹಾಕ್ತಕ್ಕಂಥ ಕೆಲಸಕ್ಕೆ ಒಂದು ಪ್ರಭುತ್ವ, ಒಂದು ಸರ್ಕಾರ ಅಥವಾ ಬಲ ಇದ್ದವರು, ಎಲ್ಲ ರೀತಿಯ ತೋಳ್ಬಲ, ಹಣಬಲ ಎಲ್ಲ ಇದ್ದವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ತೀರಾ ನಾಚಿಕೆಗೇಡಿನ ವಿಷಯ. ಇನ್ನು ಧರ್ಮದ ವಿಷಯ, ಈ ಹುಡುಗನ ಧರ್ಮ ಇಟ್ಕೊಂಡು ಬಹಳ ಜನ ಮಾತಾಡ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳ್ದಂಗೆ ಇದು ಸಮೀರ್ ಒಬ್ಬ ಈಗ ಮಾತಾಡ್ತಿರ್ತಕ್ಕಂಥ ವಿಷಯ ಅಲ್ಲ, ಇದು ಹಿಂದ್ಗಡೆ ಮಾತಾಡಿರ್ತಕ್ಕಂತಹ ಎಲ್ಲರೂ ಕೂಡ ಯಾರು ಮುಸ್ಲಿಮ್ರಲ್ಲ. ತಿಮ್ರೋಡಿ ಮುಸ್ಲಿಮ್ರ, ಗಿರೀಶ್ ಮಟ್ಟಣ್ಣ ಅವರು ಮುಸ್ಲಿಮ್ರ? ಇನ್ಫ್ಯಾಕ್ಟ್ ಅವರು ಯಾವ ಹಿಂದುತ್ವದ ಅಥವಾ ಈ ಸಂಘ ಪರಿವಾರದ ಸಂಘಟನೆಗಳು ತಮ್ಮನ್ನು ತಾವು ಧರ್ಮದ ಗುತ್ತಿಗೆ ಹಿಡ್ಕೊಂಡವರು ಅಂತ ಹೇಳ್ತಾರಲ್ಲ, ಅಂತಹ ಸಂಘಟನೆಗಳಿಂದನೇ ಬಂದಂಥವ್ರು. ಏನು ಹಿಂದುತ್ವಕ್ಕೋಸ್ಕರ ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡಿಕೊಂಡವರು ಇವತ್ತು ಇಲ್ಲಿ ಮಾತಾಡ್ತಾ ಇದ್ದಾರೆ, ಇಲ್ಲಿ ನಡೀತಿರ್ತಕ್ಕಂತಹ ಅನ್ಯಾಯ ದೌರ್ಜನ್ಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಇವರ ಧರ್ಮ ಯಾವುದು? ಅದಕ್ಕೂ ಕೂಡ ಇವತ್ತು ತೀರಾ ತಲೆ ಕೆಟ್ಟವ್ರ ರೀತಿನಲ್ಲಿ ಕೆಲವರು ಮಾತಾಡ್ತಾ ಇದ್ದಾರಲ್ಲ, ಇವನೇನೋ ಧರ್ಮದ ಮೇಲೆ ಏನು ದಾಳಿ ಮಾಡ್ತಾ ಇದ್ದಾನೆ ಸಮೀರ್ ಅನ್ನೋ ರೀತಿಯಲ್ಲಿ. ಅಂದರೆ ಒಂದು ಊರಿನಲ್ಲಿ ಒಂದು ಹೆಣ್ಣು ಮಗಳ ಬಗ್ಗೆ ಅಥವಾ ಹತ್ತಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ಆಗಿರುತ್ತೆ, ಅದನ್ನು ನೀವು ಧರ್ಮ ಅಂತ ಹೇಳ್ತೀರಾ? ಅಥವಾ ಅದನ್ನು ಮುಚ್ಚಿ ಹಾಕೋತಕ್ಕಂಥ ಕೆಲಸ ನಡೀತಾ ಇದೆ, ಅದ್ರ ಬಗ್ಗೆ ಒಬ್ಬ ಮಾತಾಡಿರ್ತಾನೆ, ಅದನ್ನು ನೀವು ಧರ್ಮ ಅಂತೀರಾ? ಅಥವಾ ಇದು ಈ ರಾಜ್ಯದಲ್ಲಿ ನ್ಯಾಯವನ್ನೇ ತಮ್ಮ ದುಡ್ಡು ಮತ್ತು ಅಧಿಕಾರ ಬಲದಿಂದ ನ್ಯಾಯವನ್ನು ಕೊಳ್ಕೊಳ್ತಕ್ಕಂಥ, ನ್ಯಾಯವನ್ನು ಸದ್ದಡಗಿಸ್ತಕ್ಕಂತಹ ಒಂದು ಪ್ರಯತ್ನ ನಡೀತಾ ಇದೆ, ಅದನ್ನು ನೀವು ಧರ್ಮ ಅಂತ ಹೇಳ್ತೀರಾ? ಯಾವುದು ಧರ್ಮ? ಹೌದು, ಧರ್ಮಸ್ಥಳದಲ್ಲಿ ಎಲ್ಲ ಸಾಮಾನ್ಯ ಹಿಂದೂಗಳು ಹೋಗ್ತಾರೆ, ಹೋಗಿ ಅಲ್ಲಿ ಪೂಜೆ ಮಾಡ್ತಾರೆ ಅಥವಾ ಅಲ್ಲಿ ಅವ್ರಿಗೇನೋ ನೆಮ್ಮದಿಯನ್ನು ಕಂಡ್ಕೊಳ್ತಾರೆ. ಇದು ಅವರ ನಂಬಿಕೆ ಮತ್ತು ಶ್ರದ್ಧೆ. ಆದರೆ ಈ ನಂಬಿಕೆ ಮತ್ತು ಶ್ರದ್ಧೆಗೂ ದೊಡ್ಡವರು ಅನ್ಸ್ಕೊಂಡವರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೂ ಯಾವ ಸಂಬಂಧವೂ ಇಲ್ಲ. ಹೆಸರು ಧರ್ಮಸ್ಥಳ ಇರ್ಬೋದು, ಆದರೆ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು, ಅಲ್ಲಿನ ದೊಡ್ಡವರು ಮಾಡ್ತಾ ಇರ್ತಕ್ಕಂಥದ್ದು ಅಧರ್ಮದ ಕೆಲಸ ಅಂತ ಹೇಳಿ ಒಬ್ಬ ಸಾಮಾನ್ಯ ಜನ ಕೂಡ ಮಾತಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ನಡೀತಾ ಇರ್ತಕ್ಕಂಥ ದೇವರ ಧರ್ಮದ ಹೆಸರು ಹೇಳ್ಕೊಂಡೆ, ಅವರ ಮುಖವಾಡ ಹೊತ್ಕೊಂಡೆ ಮಾಡ್ತಾ ಇರ್ತಕ್ಕಂಥವ್ರು ನಡೆಸ್ತಾ ಇರ್ತಕ್ಕಂತಹ ಅಧರ್ಮದ ಬಗ್ಗೆ, ಅನೀತಿಯ ಬಗ್ಗೆ, ಅತ್ಯಾಚಾರದ ಬಗ್ಗೆ, ದೌರ್ಜನ್ಯದ ಬಗ್ಗೆ ಒಬ್ಬ ಸಮೀರ್ ಮಾತಾಡಿದ್ರೇನು, ಇನ್ನೊಬ್ಬ ವಿನ್ಸೆಂಟ್ ಮಾತಾಡಿದ್ರೇನು, ಇನ್ನೊಬ್ಬ ರಾಮಣ್ಣ ಮಾತಾಡಿದ್ರೇನು, ಈ ದೇಶದ ನಾಗರಿಕನಾದ ಪ್ರತಿಯೊಬ್ಬನು ಕೂಡ ಮಾತಾಡುವಂತಹ ಜವಾಬ್ದಾರಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಇಂತಹ ಒಂದು ನ್ಯಾಯ ಸತ್ತು ಹೋದ್ರೆ, ಒಬ್ಬ ಅತ್ಯಾಚಾರಿ ಖುಲಾಸೆ ಆಗ್ಬಿಟ್ರೆ ಅಥವಾ ಅವನ ನಿರ್ದೋಷಿ ಅಂತ ಆದ್ರೆ, ಒಬ್ಬ ಕೊಲೆ ಮಾಡ್ತಕ್ಕಂಥವನು ಆರಾಮಾಗಿ ತಿರ್ಕೊಂಡು ಓಡಾಡಿದ್ರೆ, ಅದು ಯಾರೋ ಒಬ್ಬ ಹಿಂದೂಗೆ, ಒಬ್ಬ ಧರ್ಮ, ಒಬ್ಬ ಮುಸ್ಲಿಂ ಆದವನಿಗೆ ಆಗ್ತಕ್ಕಂತಹ ಅನ್ಯಾಯ ಅಲ್ಲ, ಅದು ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಆಗ್ತಕ್ಕಂತಹ ಅನ್ಯಾಯ. ಇದರ ಬಗ್ಗೆ ಮಾತಾಡಿದ್ದಾನೆ ಸಮೀರ್. ಹಾಗಾಗಿ ನಿಮಗೆ ಏನಾದರೂ ಕನಿಷ್ಠ ಧರ್ಮದ ಪ್ರಜ್ಞೆ, ಧರ್ಮದ ಅರ್ಥ ನಿಮಗೆ ಗೊತ್ತಿದ್ರೆ, ನಾವೆಲ್ಲ ಧರ್ಮ ಅನ್ನೋ ಪದನ ಯಾವಾಗ ಬಳಸ್ತೀವಿ ಅಂತ ಹೇಳಿದ್ರೆ ಒಳ್ಳೆಯತನ ಅನ್ನುವ ಒಂದು ಅರ್ಥದಲ್ಲಿ ಬಳಸ್ತಾ ಇರ್ತೀವಿ. ನಿಜವಾಗಿಯೂ ನಿಮಗೆ ಧರ್ಮ ಅನ್ನುವುದರ ಅರ್ಥ ನಿಮಗೆ ಒಂದು ಕಿಂಚಿತ್ತಾದ್ರೂ ಗೊತ್ತಿದ್ರೆ ಇವತ್ತು ಸಮೀರ್ ಪರವಾಗಿ ನಿಲ್ಬೇಕಾಗತ್ತೆ. ಮತ್ತು ಯಾರೆಲ್ಲ ಈ ಸಮೀರನ್ನ ಟ್ರೋಲ್ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಮಕ್ಕಕ್ಕೆ ಉಗಿದು ಅವರಿಗೆ ಬುದ್ಧಿ ಹೇಳಬೇಕಾಗತ್ತೆ. ಅಂತಹ ಒಂದು ಕೆಲಸ ಆಗ್ತಾ ಇದೆ ಅನ್ನೋದೇ ಒಂದು ಸಮಾಧಾನದ ವಿಷಯ. ಯಾರೆಲ್ಲ ತಮ್ಮಂತಾವು ಅಯ್ಯೋ ಇಲ್ಲಿ ಧರ್ಮಕ್ಕೆ ಅನ್ಯಾಯ ಆಯಿತು, ಸಮೀರ್ ಮುಸ್ಲಿಮು ಹೀಗೆಲ್ಲ ಹೇಳ್ಕೊಂಡು ಯಾರೆಲ್ಲ ತುಂಬ ಬೊಂಬಡ ಬಜಾಯಿಸ್ತಾ ಇದ್ದಾರೋ ಸೋಷಿಯಲ್ ಮೀಡಿಯಾದಲ್ಲಿ, ಅವರಿಗೆ ಹೋಗಿ ಉಗಿತಕ್ಕಂಥ ಕೆಲಸ ನಡೀತಾ ಇದೆ. ಸ್ವಲ್ಪ ಕಾಮನ್ ಸೆನ್ಸ್ ಇದ್ದಂಥವ್ರು ಅಥವಾ ಸಾಮಾನ್ಯ ಪ್ರಜ್ಞೆ ಇದ್ದಂಥವ್ರು ಎಲ್ಲರೂ ಕೂಡ ಇವತ್ತು ಸಮೀರ ಪರವಾಗಿ ನಿಂತಿದ್ದಾರೆ. ಯಾರ್ಯಾರೆಲ್ಲ ಈ ಒಂದು ಹೋರಾಟದಲ್ಲಿ ತೊಡಸ್ಕೊಂಡಿದ್ದಾರೋ, ತಿಮರೋಡಿ ಇರ್ಬೋದು, ಗಿರೀಶ್ ಮಠಣ್ಣ ಅವರು, ಹಿಂದೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರಿದ್ದರು, ಆವಾಗಲೂ ಕೂಡ ಇದೇ ರೀತಿ ಮಾತನ್ನು ಅವರು ಕ್ರಿಶ್ಚಿಯನ್ ಅನ್ನುವ ಒಂದು ಮಾತನ್ನು ಕೆಲವರು ಮತಾಂಧರು ತಂದರು. ಅದ್ರ ಹಿಂದೆ ನಾಗರಿಕ ಸೇವಾ ಟ್ರಸ್ಟ್ನವರು ಹೋರಾಟ ಮಾಡಿದರು, DYFIನವರು ದೊಡ್ಡ ಮಟ್ಟದ ಹೋರಾಟ ನಡೆಸಿದರು. ಅದೇ ರೀತಿಯಲ್ಲಿ ಕಾನೂನು ರೀತಿಯಲ್ಲೂ ಕೂಡ ಹಲವಾರು ಜನ ಹೋರಾಟ ಮಾಡಿಕೊಂಡಿದ್ದಾರೆ. ಈ ಒಂದು ಹೋರಾಟಗಳಿಗೆ ಬೆಲೆ ಸಿಗಬೇಕು ಮತ್ತು ಸರ್ಕಾರ ಈ ಒಂದು ಪ್ರಕರಣವನ್ನು ಇಷ್ಟೊಂದು ಸಾರ್ವಜನಿಕ ಅಭಿಪ್ರಾಯ ರೂಪುಗೊಂಡ ನಂತರ ಕೂಡ ಸರ್ಕಾರ ಇದನ್ನು ಮರುತನಿಖೆಗೆ ಒಳಪಡಿಸದೇ ಇದ್ದರೆ, ಇದರ ಬಗ್ಗೆ ಸರಿಯಾದ ರೀತಿಯಲ್ಲಿ ಅಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಪ್ರಕರಣದಲ್ಲಿ ಭಾಗಿಯಾದಂತಹ ಪೊಲೀಸರ ಮೇಲೆ ಒಂದು ತನಿಖೆಯನ್ನು ನಡೆಸಬೇಕಾಗತ್ತೆ, ಸೂಕ್ತವಾದಂಥ ತನಿಖೆ ನಡೆಸಬೇಕಾಗುತ್ತೆ. ಮತ್ತು ಒಟ್ಟಾರೆ ಅವತ್ತಿನ ಸಂದರ್ಭಗಳು, ಅದರ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು ಎಲ್ಲವನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ವಿಶೇಷ ತನಿಖಾ ದಳವನ್ನು ರಚನೆ ಮಾಡಿ ತನಿಖೆಯನ್ನು ನಡೆಸಿದರೆ ಖಂಡಿತವಾಗಿಯೂ ಸೌಜನ್ಯಳನ್ನು ಕೊಲೆ ಮಾಡಿರ್ತಕ್ಕಂತಹ, ಅತ್ಯಾಚಾರ ಮಾಡಿರ್ತಕ್ಕಂಥ, ಬರ್ಬರವಾಗಿ ಹಿಂಸೆ ಕೊಟ್ಟ ಪಾಪಿಗಳು ಸಿಕ್ಕಿಬೀಳ್ತಾರೆ. ಮತ್ತು ಖಂಡಿತವಾಗಿಯೂ ಕೂಡ ಆವಾಗ ಈ ದೇಶದಲ್ಲಿ ಒಂದು ನ್ಯಾಯ ಇದೆ ಮತ್ತು ಕಾನೂನಿದೆ, ಕೋರ್ಟ್ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಭರವಸೆ ಬರಲಿಕ್ಕೆ ಸಾಧ್ಯ. ಇದನ್ನು ಸರ್ಕಾರಗಳು ಮನವರಿಕೆ ಮಾಡ್ಕೋಬೇಕು ಅಂತ ಹೇಳ್ತಾ ನಮಸ್ಕಾರಗಳು.